வணக்கம் இன்றைக்கு காலை எந்த விஷயத்த பேசிட்டு வந்துக்கிறேன்னா மக்களுக்கு தெளிவுபடுத்துறதுக்கு தங்கவயல் முனிசிபாலிட்டி பத்தியும் பிஜேபி பத்தி தான் பேசிட்டு வந்துக்கிறேன் முனிசிபாலிட்டி ஏன் பேசிட்டு வந்துக்கிறோம் முனிசிபாலிட்டி கமிஷனர் பத்தியா முனிசிபாலிட்டியில் இருக்கிற ஆபிசர்ஸ் பத்தியும் சில பொறுப்புல இருக்கிற தலைவர்கள் பத்தி பேசிட்டு ஏன் வந்துக்கிறேன்னா உங்களுக்கு தெரியும் இல்லாத இடையே பக்கத்தில் ஒரு இது டெமோலிஸ் பண்ணாங்க டெமோலிஸ் பண்ணிட்டு அங்க இருக்கிற கவிங்களை என்ன கொடுக்குறாங்களோ அசாம் ரோடு போது பாருங்க இந்த நம்ம ரோடு போறப்ப லெஃப்ட் சைட்ல வரும் நம்ம இப்படி இந்த டவுன்ல இருந்து போறப்ப பேக் மவுண்ட் ரோடு போறப்ப லெப்ட் சைட்ல வரும் கிட்டத்தட்ட பத்து சைடு கிட்ட இருக்கும் பிஜிஎம் லேண்ட் ஆல்ரெடி நாலு கலை கட்டுக்கிறான் அது ஈ சொத்து ஈ காத்தா பண்ணிட்டுறான் முனிசிபாலிட்டியில இந்த பிஜிஎம்எல் லேண்ட் எப்படி ஈ காத்தா பண்ண முடியும் எப்படி நீ முனிசிபாலிட்டியில பண்ற

ಏನ್ ಹೇಳ್ತಾರೆ ಅಲ್ಲಿ ಡೆಮಾಲೇಜ್ ಮಾಡಿಬಿಟ್ಟು ಇಲ್ಲಿ ನಾವು ಅಂಗಡಿ ಕೊಡ್ತೀನಿ ಅಂಗಡಿ ಕೊಡೋಕೆ ನಿಮ್ಗೆ ಯಾರು ರೈಟ್ ಕೊಟ್ಟಿರೋದು ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ ಒಂದು ರಾಜ್ ಕಾಲೇಜ್ ಪಕ್ಕದಲ್ಲಿ ಏನಾದರೂ ಬಿಲ್ಡಿಂಗ್ ಕಟ್ಟಿದ್ರೆ ಅದು ರಾಹುಲ್ ಸುಪ್ರೀಂ ಕೋರ್ಟ್ ಆದೇಶ ಇದೆ ಮುನ್ಸಿಪಾಲಿಟಿ ಕಮಿಷರ್ ಗೊತ್ತಾದು ಗೊತ್ತಿರೋದು ಕಾಣಿಸ್ತದೆ ಯಾಕಂದ್ರೆ ಅಲ್ಲಿ ನೋಡಿ ಯಾರೋ ಒಂದು ಕಮಿಷನರ್ ಸಿ ಎಸ್ ಮಾತಾಡ್ತಾರೆ ಸ ಅಲ್ಲಿ ನಾವು ಒಂದು ಜಲ್ಲಿ ಹಾಕ್ಬಿಟ್ಟು ರೋಡ್ ಅನ್ನು ಮಾಡ್ಕೊಳ್ತೀವಿ ಜಾಗದಲ್ಲಿ ಯಾರು ಮಾಡ್ಕೊ ಯಾರು ಮಾಡೋದು ನೆಕ್ಸ್ಟ್ ಪಾಯಿಂಟ್ ಬೀಜಮ್ ಹಂಗೆ ಮುನ್ಸಿಪಾಲ್ಟಿ ಹಂಗೆ ಸ್ವಲ್ಪ ಪೆಂಡಿಂಗ್ ಇರ್ತೀವಿ ನೆಕ್ಸ್ಟ್ ಬೀಜಮ್ ಅಲ್ಲಿ ಬರ್ತೀನಿ ಸಿ ಎಸ್ ಒ ಒ ಎಸ್ ಡಿ ಚೀಫ್ ಸೆಕ್ಯೂರಿಟಿ ಆಫೀಸರ್ ಅಮಿತ್ ಮಿಶ್ರಾ ಒ ಎಸ್ ಡಿ ಬಂದು ಜಾಯ್ ಜೋಸಫ್ ಏನ್ ಮಾಡ್ಕೊಂಡಿದ್ರೆ ಬೀಜಮ್ ಅಲ್ಲಿ ಚಿಕ್ಕ ಚಿಕ್ಕ ಮನೆ ಕಟ್ಟಿದ್ರೆ ಅಲ್ಲಿಗೆ ಒಡೆಯಕ್ಕೆ ಹೋಗ್ತೀರಾ ಅಶೋಕ್ ನಗರಲ್ಲಿ ಹತ್ತು ಸೈಟ್ ಮೇಲೆ ಅಲ್ಲಿ ನಾಲ್ಕು ಅಂಗಡಿಗೆ ಇರೋದು ಬಿ ಜಿ ಈ ಸೊತ್ತು ಮಾಡಿದ್ದಾರೆ ಮುನ್ಸಿಪಾಲ್ಟಿ ಇಲ್ಲಿಗೆ ಮಾಡಿದ್ದಾರೆ ಅದ್ರ ಮೇಲೆ ನಾವು ಲೋಕಾಯಕ್ಕೆ ಕಂಪ್ಲೇಂಟ್ ಕೊಟ್ಟಾಗಿದ್ವಿ ನಿಮ್ಮ ಟೈಪ್ಸ್ ಬೇಕಿದ್ರ ಮೇಲೆ ಮುನ್ಸಿಪಾಲ್ಟಿ ಮಾಡಿರೋದು ಇಲ್ಲಿಗೆ ಅದು ಬಿ ಜಿ ಅಲ್ಲಿ ಏನು ಮಾಡಬೇಕೋ ನಿಮ್ಮೆಲ್ಲ ಒಂದು ಟೂ ಹಂಡ್ರೆಡ್ ಟು ಟ್ವೆಂಟಿ ಸೆಕ್ಯೂರಿಟಿ ಇದೆ ನಿಮ್ಮದು ಜನ ಅಲ್ಲಿ ಒಂದು ಹತ್ತು ಜನ ಕರಿಸ್ಬೇಕು ಅಲ್ಲಿ ಸಾಪ್ ಹಾಕಬೇಕು ಅಮಿತ್ ಮಿಶ್ರಾ ಇದ್ರೆಲ್ಲ ಮಾಡಲ್ಲ ನೀವು ನೀವೇ ಎಸ್ಟೇಟ್ ಆಫೀಸರು ನೀವು ಮಾಡಿಲ್ಲ ಅಂದ್ರೆ ಕಿಶನ್ ಟ್ಯಾಕ್ಸ್ ಮಾಡ್ತೀನಿ ನಾನು ಫೋನ್ ಕೊಟ್ಟಿದ್ದಾರೆ ಮಾತಾಡ್ತೀನಿ ಅದೇ ತರ ಪ್ರಿನ್ಸಿಪಾಲ್ ಸೆಕ್ರೆಟರಿ ಪಿಯುಷ್ ಗೋಯಲ್ ಪಿಯುಷ್ ಗೋಯಲ್ ಪೀಸ್ ಗೋಯಲ್ ಅಂದ್ರೆ ಮಿನಿಸ್ಟರ್ ಇಲ್ಲ ಅವರೇ ಪ್ರಿನ್ಸಿಪಾಲ್ ಸೆಕ್ರೆಟರಿ ಅವ್ರಿಗು ನಾನು ಫೋನ್ ಮಾಡಿ ಮಾತಾಡ್ತೀನಿ ನಿಮ್ಮ ಮೈನಿಂಗ್ ಎಂ ಬಿ ಮಾತಾಡ್ತೀನಿ ನೀವು ಮಾಡ್ತಾ ಇರುವುದು ಇಲ್ಲಿಗೆಲ್ಲ ಇಲ್ಲಿ நீ ஹோய்பிட்டு ஒரு கவுன்சிலர் மாட்டாடுற அந்தரே நீ அல்லே பிட்டுத்ரி யாருக்கு நீ நியாயம் இன்னா விஷயம்னா ஒரு கவுன்சிலர் இந்த சிஎஸ்ஓ கிட்ட பேசுறாரு சிஎஸ்ஓ கிட்ட என்ன சொல்றாரு கவுன்சிலர் சார் அங்க நான் ரோட் மாதிரி போடுறேன் ரோட் மாதிரி போடுறேன் யார் ஏரியால யார் ரோட் போடுறது என் ஒரே ஒரு क्वेश्चन பிஜிஎம்எல் இந்த சிஎஸ்ஓ கு ஓஎஸ்டி கு இன்னா காரணமா நான் மக்கள் பிஜிஎம்எல் ஏரியால எதனா ஒரு வீடு கட்டினா

ನೀವು ಮಾಡ್ಕೊಂಡಿದ್ರೆ ಓಕೆ ಅದ್ರ ಬಗ್ಗೆ ತನಿಖೆ ಆಯ್ಕೆನ ಮಾಡೋಣ ನೀ ಏನ್ ಮಾಡಿ ಇಲ್ಲಿ ರೋಡ್ ಹೊಸ ರೋಡ್ ಅವತ್ತು ಕೂಡ ಒಂದು ಯೂಟ್ಯೂಬ್ ಅಲ್ಲಿ ನೋಡಿದೀನಿ ಹೊಸ ರೋಡ್ ಕಟ್ಟು ಕೆ ಜಿ ಎಫ್ ಎಮ್ ಎಲ್ ಎ ಕೋಲಾರ ಎಂ ಪಿ ಒಟ್ಟಿಗೆ ಸೇರ್ಕೊಂಡು ಒಂದು ಮೂವತ್ತೈದು ಸಾವಿರ ಜನಕ್ಕೆ ಕೆಲಸ ನಾನ್ ನನ್ನ ಏಜ್ ನೋಡ್ತಾ ಇದ್ದೀನಿ ಇಲ್ಲಿ ಹತ್ತು ಹತ್ತು ಸಾವಿರ ಜನಗಳು ಕೆಲಸ ಕೊಡಕ್ಕೆ ಸಾಧ್ಯ ಇಲ್ಲ ಯಾಕಂದ್ರೆ ಅಷ್ಟು ಪೇನ್ ಇದೆ ಇಲ್ಲಿ ಕೆ ಜಿ ಎಫ್ ಅಲ್ಲಿ இன்னொரு ரோடுக்கேனி அது மனைத்த முன்சிபாலிட்டி அசன மைனர் நோடி கௌன்சிலர் டேக் ஓவர்த்த நோடி அது சைட்டு நாலு அங்கே நாலு அங்கே கட்ட மாட்டி மனசு நீங்கள் அங்கே மாதிரி ಈ ಕಥಾ ಮೈನಿಂಗ್ ಮಾಡ್ತೀರಾ ನೋಡಿ ಹೆಂಗಿ ನೀವು ಮಾಡ್ತೀರಾ ಯಾವ ರೀತಿಯಲ್ಲಿ ಮಾಡ್ತೀರಾ ಮೈನಿಂಗ್ ಚೆಕ್ ಮಾಡಿ ಅಂದ್ರೆ ಮೈನಿಂಗ್ ಮೇಲೆ ಅಂಡರ್ ಅಲಿಕೇಶನ್ ಆಗ್ತದ್ ನಿಜ ಅದೇ ತರ ಮುನ್ಸಿಪಾಲಿ ಕಮಿಷನರ್ ಅಲಿಗೇಷನ್ ಮಾಡ್ತಾರೆ ಡಿ ಸಿ ಹತ್ರ ಕರ್ಕೊಂಡು ಬರ್ತೀವಿ ಲೋಕಾಯುತ ಕರ್ಕೊಂಡು ಸ್ಪಾಟ ತೋರ್ತಿವಿ ಇದು ಬಿ ಜೆ ಬಿಜೆಟ್ ಅಂದ್ರೆ ಬಿಜೆಂಡ್ ಅವರು ಏನಾದ್ರು ದುಡ್ಡು ತಕೊಳ್ತಾರ ಕೌನ್ಸಿಲರ್ ಹತ್ರ ಮುನ್ಸಿಪಾಲಿಟಿ ಕಮಿಷನರ್ ಸೆಟ್ಟಿಂಗ್ ಆಗ್ತಾರ ಇದು ಯಾವ ರೀತಿಯಲ್ಲಿ ನ್ಯಾಯ ಒಂದು ನಲ್ವತ್ತು ಮನೆ ಮನೆ ಏನ್ ಮಾಡಿ ನೀವು ನಾನ್ ಮೆನಿಂಗ್ ಏರಿಯಾದಲ್ಲಿ ಒಂದು ಅಪಾರ್ಟ್ಮೆಂಟ್ ಕಟ್ಬಿ ಕಟ್ಬಿಡ್ಬೇಕು ಇವ್ರಿಗೆ ನಲ್ವತ್ತು ಜನಕ್ಕೆ ಕಟ್ಬಿಟ್ಟು ಒಳ್ಳೆ ರೋಡ್ಸ್ ಕೊಡಿ ನಮ್ಗೆ ಏನಾದ್ರಲ್ಲಿ ನಾವು ಅಧ್ಯಕ್ಷ ಮಾಡುವುದ್ರಿಗೆ ಬೇಕಾಗಲ್ಲ ಯಾಕಂದ್ರೆ ಕೆಜಿಎಫ್ ಡೆವಲಪ್ಮೆಂಟ್ ಆಗ್ತಾ ಮೂವತ್ತೈದು ಸಾವಿರ ನಲವತ್ತು ಸಾವಿರ ಜನ ಕೆಲಸ ಸಿಗುತ್ತಲ್ಲ ಅದಕ್ಕೋಸ್ಕರ ನಾವು ಹೇಳ್ತಾ ಇರೋದು ಇಲ್ಲಿಂದ ಒಂದು ನೀವು ಮುನ್ಸಿಪಾಲಿಟಿ ಕಮಿಷನರ್ ಅಲ್ಲಿ ಅಸೋನ್ ಅವರು ನೀವು ಇಲ್ಲಿಗೆಲ್ಲ ಟೇಕ್ ಓವರ್ ಮಾಡ್ತಾರೆ ನೋಡಿ ಅದೇ ತರ ಏನು ಮಾಡಬೇಕು ಇವ್ರಿಗೆ ಮೂವತ್ತು ಜನ ಒಂದು ನಾನ್ ಮೆನಿ ಏರಿಯಾದಲ್ಲಿ ಒಳ್ಳೆ ಸೈಟ್ ಗಳು ಕೊಟ್ಟು ಮನೆ ಕಟ್ಟಬೇಕು ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಮನೆ ಕಟ್ಟಿ ಕೊಟ್ಬಿಡಿ ಕೊಟ್ರೆ ನಮ್ಗೆ ಸಂತೋಷ ನಿಮ್ಗೆ ಒಂದು ನಮಸ್ಕಾರ ಹೇಳ್ತೀವಿ ಯಾಕಂದ್ರೆ ಆಮೇಲೆ ಹೋಗ್ಬಿಟ್ಟು ಡೆಮಾಲಿಶ್ ಮಾಡ್ಕೊಡಿ ಮೂರನೇ ಪಾಯಿಂಟ್ ಬಿಜೆಪಿ ಯೇಶಿಯವರು ಬರ್ತಾರೆ ಎ ಸಿ ತಹಸೀಲ್ದಾರ್ ಬರ್ತಾರೆ ಅವ್ರ ಒಂದ್ ಅವ್ರ ಗವರ್ನ ಒಂದೇ ಒಂದು ಹೇಳ್ತಾರೆ ಅವರು ಇಲ್ಲಿ ಏನಾಗ್ತದೆ ಮಿನಿಮಮ್ ಕಾಮ್ಸಾಂದ್ರ ಹೋಬಳಲ್ಲಿ ಟೂ ತೌಸಂಡ್ ನೈನ್ ಹಂಡ್ರೆಡ್ ಸಿಕ್ಸ್ ಯಾತ್ರ ಪಾನಿ ಆಗಿದೆ ಇದು ಬಂಗಾರ ಗಣಿ ನಿಮ್ಗೆ ಲಿಸ್ಟ್ ವಶ ಹೇಳ್ತೀನಿ ಯಾವ ಯಾವ ಪಾನಿ ಆಗಿದೆ ಎ ಸಿ ಕಡದ ಈ ಎ ಸಿ ಮಾತ್ರ ಮುಂಚೆ ಇರೋದು ಮುಂಚೆ ಇರೋದು ಮುಂಚೆ ಇರೋದು ಎ ಸಿ

279 38 ನೈನ್ ತರ್ಟಿ ಏಟ್ ಗುಂಟಾಲ್ರೇ ನಂಬರ್ 18 ಎಸ್ಟಾಲ್ ಅದರಲ್ಲಿ ಸರ್ವೆ ನಂಬರ್ ಫಾರ್ಟಿ ತ್ರೀ ಒಂದು ಬರುತ್ತೆ ಲ್ಯಾಂಡ್ ಕೆರೆ ಸರ್ವೆ ನಂಬರ್ ಫಾರ್ಟಿ ತ್ರೀ ಟೋಟಲ್ ಬಿಜಿಎಂಟಿ ಬೂದುಕೋರಿ ಸರ್ವೆ ನಂಬರ್ ಸಿಕ್ಸ್ಟಿ ఎస్టో ల్యాండో ఫైవ్ ಅದರಲ್ಲಿ ట్వంటీ త్రీ అదే సర్వర్ నెంబర్ సెవెంటీ ఫార్టీ ఎయిట్ ఫిఫ్టీన్ కుంటాల్ రామ్ చంద్రపుర రామ్ ఎస్టో 345 ఫార్టీ ఫైవ్ ఇది ఇది రంగి పరిస్థితి త్రీ ఫార్టీ సర్వర్ నెంబర్ ఫిఫ్టీ టూ ఇదే ఉంది ల్యాండ్ కెరేజ్ ఇది బంధు వన్ ఫిఫ్టీ ఫైవ్ ఇది బరే ಯಾವ್ದೋ ಕಮ್ಸ್ ಹೋಗ್ಲಿಕ್ ಟೂ ತೌಸಂಡ್ ನೈನ್ ಹಂಡ್ರೆಡ್ ಸೆವೆಂಟಿ ಫೈವ್ ಯಾಕ್ರಾಪಸ್ ನೋಡಿ ನೀವು ಯಾರು ಮಾಡಿರೋದು ತಪ್ಪು ಎ ಸಿ ಅಸಿಸ್ಟ್ ಕಮಿಷನರ್ ಬಿಜಿಎಂ ಬಂಗಾರ ಗಣಿಗೆ ಅಲಾಟ್ಮೆಂಟ್ ಏನು ಗೌರ್ಮೆಂಟ್ ಮಾಡಿದ್ಯಾ ನಮ್ಗೆ ಅದು ಐಡಿಯಾ ಅಲ್ಲ ಟೋಟಲ್ ಪಾಂಡಿ ನಂಬರ್ ತಗೋಲಿ ಬಂಗಾರಿ ಗಡಿ ಬರ್ತಾ ಇರೋದು ಬಂಗಾರಗಳಿಗೆ ನೀವು ಮಾಡಿರೋದು ನಿಮ್ ಜಾಗದಲ್ಲಿ ಎ ಸಿ ಬಂದು ಹೋಗಿದ್ದಾರೆ ಮೂರು ಎಸಿಗಳು ನಾಲ್ಕು ಎ ಸಿ ಸೇರಿಕೊಂಡು ಒಂದು ಬಂಗಾರ ಗಲ್ಲಿ ಮಾಡಿ ನಮ್ಗೆ ಅನುಮಾನ ಏನು ತಗೊಂಡು ಮಾಡ್ಕೊಟ್ಟಿದ್ದಾರೆ ಬಂಗಾರ ಗಲ್ಲಿ ಇವ್ರ ಮೇಲೆ ಎಲ್ಲಿ ಆಗ್ಬೇಕೋ ಲೋಕ್ಪಾಲ್ ತಗೊಂಡ್ಬರ್ಬೇಕು ಸೆಂಟ್ರಲ್ ಗೌರ್ಮೆಂಟ್ ಲ್ಯಾಂಡ್ ಲೋಕಪಾಲ್ ಅಲ್ಲಿ ಚೀಫ್ ಜಸ್ಟಿಸ್ ಇಲ್ಲಿಂದ ಹೋಗಿದ್ದಾರೆ ಮುಂಚೆ ಕರ್ನಾಟಕ ವ್ಯೂಮಸ್ ಕಮಿಷನ್ ಜಾಯಿನ್ ಆಗಿರೋ ನಾರಾಯಣ ಸ್ವಾಮಿ

ಅದೇ ತರ ಇನ್ನೊಂದ್ಸಲ ಸೆಂಟ್ರಲ್ ವಿಜಿಲೆನ್ಸ್ ಕರ್ಕೊಂಡು ಮೈನ್ಸ್ ವಿಜಿಲೆನ್ಸ್ ಕರ್ಕೊಂಡು ಬಂದು ಲ್ಯಾಂಡ್ ಎಲ್ಲ ಮಿಸ್ ಯೂಸ್ ಆಗಿದೆ ಅದು ಬಂದು ಮಾಡಿ ಮಾಡಿ ತೋರಿಸಿದ್ವಿ ಯಾಕಂದ್ರೆ ನಾ ಇರೋದು ಸಣ್ಣ ಹುಡುಗ ನ್ಯೂ ಡೆಲ್ಲಿ ಆಫೀಸು ನನಗೆ ಎಲ್ಲ ಆಫೀಸಸ್ ನಂಬರ್ ಇದೆ ನಾ ಮಾತಾಡ್ತೀನಿ ರಿಕಾರ್ಡ್ ಸಬ್ಮಿಟ್ ಮಾಡಿ ರಿಕಾರ್ಡ್ ಕೈಯಲ್ಲಿ ಇಟ್ಕೊಂಡು ಮಾತಾಡ್ತಾ ಇರೋದು ಸುಮ್ಮನೆ ಯಾರು ಮಾತಾಡಲ್ಲ ಏನು ಹೇಳ್ತಾರೆ ಮ್ಯಾಡಮ್ ಅವ್ರು ಬಂದು ಸಿಂಪಲ್ ಆಗಿ ಬಂದು ಇದು ಬಂದು ಅನ್ಆಥರೈಸ್ ಒಪ್ಕೊಳ್ತೀನಿ ನಾವೆಲ್ಲ ಅನ್ಆಥರೈಸ್ ಇರುವ ஜீள்ஸ் பத்தோ கண்ட்ரோல் நோடி இலாநாடி பக்கத்தில் அங்கே நோடி அவ் பாத்து வருஷா அது டெமலேஷ் அங்கிருந்தே

ಕೆ ಜಿ ಎಫ್ ತಹಸೀಲ್ದಾರ್ ಬಿ ಜಿ ಎಮ್ ಎಲ್ ಸಿ ಎಸ್ ಬಿ ಜಿ ಎಂ ಎಲ್ ಓ ಎಷ್ಟು ಆಫೀಸರ್ಸ್ ಇದ್ದಾರೆ ಒಳ್ಳೆ ಜಾಗ ಮುನ್ಸಿಪಾಲ್ಟಿ ಯಾಕಂದ್ರೆ ಮುನ್ಸಿಪಾಲ್ಟಿ ಎಲ್ಲ ಬಿಜೆಲ್ ನಾರಿಗೆ ಟೇಕ್ ಓವರ್ ಮಾಡ್ತಾರೆ ನೋಡಿ ಬಿ ಜಿ ಎಂ ನೆಡ್ಡಿ ಈ ಕಥಾ ಕೊಟ್ಟಿದ್ದಾರೆ ಪದೇ ಪದೇ ಹೇಳ್ತಾ ಇದೀನಿ ಅದು ಹನ್ನೆರಡು ಎನ್ಕ್ವೈರಿ ಮಾಡಲೇ ಮಾಡಿಸ್ತೀವಿ ಮಾಡಿ ತೋರಿಸ್ತೀನಿ ನಾನು ಜೈ ಲೇಖನ